ಲೇ ಅನ್ಸಿಯ, ಇದೇನು ಮನೆನೇ ಅರಮನೆನೇ? ಮನೆ ಮಾತ್ರ ಚೆನ್ನಾಗದ್ಲೇ.
ಇವಾಗ ಅರ್ಥ ಆಯ್ತಾ ಅವ್ರ ಬೆಲೆ ಏನಂತ? ಬಾಕ್ಲ ನಿಂತ್ಕೊಳ್ಳೋದು, ಮಾತಾಡೋದು, ಹೋಗೋದು, ಇದೇ ಆಗೋಯ್ತು ನಿನ್ನ ಕೆಲಸ.
ಅಯ್ಯೋ, ಏನೋ ಒಳಗೆ ಬರ್ಬೇಕು ಅನ್ಸಿಲ್ಲ, ಮನೆ ಮಾತ್ರ ಚೆನ್ನಾಗಿದೆ. ಹ್ಞೂ, ನನ್ನ ಮಗಳು ಒಳ್ಳೆ ಮನೆನೇ ಆರಿಸ್ಕೊಂಡವಳೆ.
ಅವಳೆಲ್ಲ ಹಾಸ್ಕೊಂಡಿದ್ದು ನಾವು. ಹ್ಞೂ
ಹ್ಞೂ, ನಾವೇ ನಾವೇ ಹೆಣ್ಣು ಕಡೆಯವ್ರು ನಾವು.
ಹಂಗಂತಾರಷ್ಟು ಬಿಗ್ಗವಾಗಿ ಮಾತಾಡು. ಸಾವಿತ್ರಿ,
ನನ್ನಾಸೆಯ ಹೂವೆ ಬೆಳದಿಂಗಳ ಚೆಲುವೆ.
ಓ, ನೀವ್ಯಾರ ಗುರ್ಸಿಕ್ಕಿಲ್ಲಲ್ಲಮ್ಮ? ನಾವ ಅದೇ ಇವಾಗ ಆಶಂಕರ್ ಮದುವೆ ಆಗೋನಲ್ಲ, ನಮ್ಮ ಮಗಳನ್ನ ಮದುವೆ ಆಗಿರೋದು. ಓ, ಬೀಗರು ಬೀಗರು.
ಹೌದೌದು, ನಾವು ಬೀಗರು. ನೀವು?
ನಾನು ಈ ಮನೆ ಮನೆ. ಹ್ಞೂ, ಶಾನ್ ಬೋಗ್ರವರಲ್ಲ, ಅವ್ರ ಎರಡನೇ ಸಂಸಾರ.
ಹೋ ಹಾಗೆ, ಓಕೆ ಓಕೆ, ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಏನಿದು?
ಹೋಗು ಹೋಗು, ಶಿವಮ್ಮನ ಶಾನ್ಭೋಗ್ರೆಲ್ಲ ಎಲ್ಲವ್ರ ಕರ್ಕೊಂಬೋಗಿ, ಹೋಗು ಒಳಗೆ ಹೋಗು, ಕೂಗೋಗವ್ರನ್ನ. ನಿಮ್ಮನ್ನೆಲ್ಲೋ ನೋಡಿರೋದಲ್ಲ ನೆನಪು ನನಗೆ, ನೆನಪು ಬರ್ತಾ ಇಲ್ಲಲ್ಲ.
ಹೌದಾ? ನಮ್ಮಂಗೆ ಏಳು ಜನ ಇರ್ತಾರಂತೇಳು. ಹ್ಞೂ, ಒಬ್ರಂಗೆ. ಅದಕ್ಕೆ ಯಾರನ್ನೋ ನೋಡಿ ಗ್ಯಾಪ್ಕ ಬಂದಿರಬೇಕು.
ಓ, ಏಳು ಜನದಾಗೆ ನಾನು ಒಬ್ಬಳನ್ನ ಮದುವೆ ಆಗಿದ್ದೆ ಅನಿಸುತ್ತೆ. ಹ್ಞೂ, ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ನನ್ನಲ್ಲೇ.
ಬಿಗ್ರೆ, ಎಷ್ಟು ಜನ ಮಕ್ಕಳು?
ಇಬ್ಬರೇ ಇಬ್ಬರೇ. ನಿಮಗೆ ಎಷ್ಟೇ ನಾನು?
ಇಬ್ಬರು ಗಂಡು ಮಕ್ಕಳು.
Okay okay okay.
ಓ ಅಲ್ಲಪ್ಪ.
ಓ ಸಮಯ ಶಾನ್ಭೋಗ್ರೆ, ಈಗಪ್ಪ ಇವರೇ ನಮ್ಮ ಹೆಂಗ್ಸ್ರು.
ಹಾಂ ಏನಪ್ಪ? ಅಯ್ಯೋ ನಮ್ಮ ಹೆಂಗ್ಸ್ರಪ್ಪ ಅಲ್ಲಿ ನಿಂತಿರೋದು, ನಿಮ್ಮ ಹೆಂಗ್ಸ್ರು ಒಳಗವ್ರೆ.
ಅಯ್ಯೋ, ನನ್ನ ತಲೆಕಾಯಿಗೆ ಅಷ್ಟು ಬೆಂಕಿತ್ತು. ಹ್ಞೂ, ಮರ್ತುಬಿಟ್ಟೆ ಮರ್ತುಬಿಟ್ಟೆ.
ಹ್ಞೂ ಇರ್ಲಿ ಇರ್ಲಿ ಕೂತ್ಕಪ್ಪ. ಅಯ್ಯೋ ಸೋಫಾ ಮೇಲೆ ಕೂತ್ಕಪ್ಪ, ಇದ್ಯಾಕೆ ಇಲ್ಲಿ ಕೂತ್ಕೊಂಬಿಟ್ಟೆ?
ಇರ್ಲಿ ಇರ್ಲಿ, ನಮ್ಗೆ ನೆಲದಾಗ ಕೂತ್ಕೊಂಡು ಅಭ್ಯಾಸ, ಸೋಪಾಗ್ಲಿ ಗೀಪಾಗ್ಲೆಲ್ಲ ನಮ್ಗೆ ಆಗಲ್ಲ. ಶಾನ್ಭೋಗ್ರೆ, ನೀವು ನೆಲದಾಗ ಕೂತ್ಕೊಳ್ಳೋದು ಸರಿಯಿಲ್ಲ ಯಾಕೋ.
ಇರ್ಲಪ್ಪ, ನೀನು ನೆಲ್ದಾಗ ಕೂತಿದ್ಯಾ, ನಾವು ನೆಲ್ದಾಗ ಕೂತ್ಕೊಳ್ಳೋದು ಬೇಡ. ಗೌರಿ ಬಾರೇ.
ಹಾಂ, ಇರು, ಮದುವೆ ನಂಗೆ ನೋಡ್ಕೊಂಬರ್ತೀನಿ.
ಹ್ಞೂ ಹೋಗು ಹೋಗು. ಏನಪ್ಪ ಅಲ್ಲಪ್ಪ?
ಏನಿಲ್ಲ ಸಮಯ, ಅದೇ ಮದುವೆ ಅಂತೂ ಹೇಳ್ದೆ ಮಾಡ್ದೆ ಮಾಡ್ಕೊಂಬಂದ್ಬಿಟ್ರು. ಅದಕ್ಕೆ ಹೋಗ್ಲಿ ರಿಸೆಪ್ಷನನ್ನು ನಮ್ಮ ನೆಂಟ್ರಿಸ್ಟನ್ನ ಕೂಗ್ಬಿಟ್ಟು ಮಾಡೋಣ ಅಂತ.
ಓ ಹೌದಾ?
ಹ್ಞೂ, ನಮ್ಗೆ ನೆಂಟ್ರವ್ರೆ ನಮ್ಮೂರಾಗ ತಿರ್ಗೆಲ್ಲ ನೆಗೀತಾರೆ, ಏನಪ್ಪ ಮಗಳಿಗೆ ಮದುವೆ ಮಾಡಿ ಒಂದು ತೂಟ ಹಾಕಿಲ್ಲ ಅಂತ. ಅದಕ್ಕೆ ನಿಮ್ಮನ್ನು ಕೇಳೋಣ ಅಂತ ಬಂದೆ. ಏನು ಹೇಳ್ತೀರೋ ಏನೋ, ನಾ ರಿಸೆಪ್ಷನ್ ಮಾಡೇಬೇಕು.
ಓ ಇವತ್ತು ಶೋಭನ್ ಕಾರ್ಯ ಇಟ್ಕೊಂಡಿದ್ದಲ್ಲಪ್ಪ?
ಬೇಡ ಬೇಡ ಬೇಡ, ರಿಸೆಪ್ಷನ್ ಆಗೋಗ್ಬಿಡ್ಲಿ, ಆಮೇಲೆ ಅದೆಲ್ಲನೂ ಕಾರ್ಯ. ರಿಸೆಪ್ಷನ್ ಆಗೋಗ್ಬೇಕು, ಮನೆ ದೇವಸ್ಥಾನಕ್ಕೆ ಹೋಗ್ಬೇಕು, ಆಮೇಲೆ ಅದೆಲ್ಲ ಕಾರ್ಯ. ನಿಮ್ಮ ಮನೆಗ್ಲಾಗ ಅದು ಹೆಂಗೆ ಮಾಡ್ತೀರೋ ಏನೋ ನಂಗೆ ತಿಳಿದ್ವಾ.
ಇಲ್ಲಪ್ಪ, ನಾವು ಮನೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇವಾಗ ಹುಡುಗರನ್ನ ಇಲ್ಲ, ನಮ್ಮ ಮನೆ ದೇವಸ್ಥಾನ ಇರೋದು ನಾಗಪ್ಪನು. ಹುಡುಗರನ್ನ ಜೊತೆ ಮಾಡಿ ಕಳ್ಸೋಣ ಇಬ್ಬರನ್ನು ಅಂತ ಅನ್ಕೊಂಡಿದ್ನೆ. ಮನೆ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ, ಮನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಮೇಲೆ ಆ ಕಾರ್ಯಗಳೆಲ್ಲನೂ.
ಏನಪ್ಪ ಬಂದ್ಬಿಟ್ಟಿದ್ಯಾ? ನಾನು ಬರಲ್ಲ, ನೀನು ಬರಬೇಡ ಅಂತೈತೆ. ನನ್ನ ಪಾಲ್ಕ್ ಇವತ್ತೇ ಸತ್ತೋಗ್ಬಿಟ್ಟೆ ಅಂತೈತೆ, ಬಂದ್ಬಿಟ್ಟಿದ್ಯ ಇದಕ್ಕೆ ಹಂಗೆ?
ಅಯ್ಯ ಕಾಪ್ಗೆ ಏನೋ ಅನ್ನಿ ಬಿಡಮ್ಮ, ಅದೇ ರಿಸೆಪ್ಷನ್ ಮಾಡೋಣ ಅಂತಮ್ಮ. ಊರಾಗ ಅಕ್ಕಪಕ್ಕ ನಿನ್ನ ಫ್ರೆಂಡುಗಳು ಎಲ್ಲ ಕೇಳ್ತಾವ್ರೆ.
ಹೌದೇನೋ?
ಹ್ಞೂ, ಎಲ್ಲ ಎಲ್ಲಪ್ಪ ನಿಮ್ಮ ಮೊಮ್ಮಗನು?
ಕೂಗಮ್ಮ ಶಂಕರನ. ಶಿವಮ್ಮ ನೋಡ್ದೆ ಗೌರಿ ಮಾತಾಡ್ಸ್ತಾ?
ಹ್ಞೂ, ಮಾತಾಡ್ಸಿದ್ನಿ. ಹುಡುಗಿ ಚೆನ್ನಾಗವಳೆ. ಏನೋ ನಮ್ಮ ಮನೆಗ ಚೈತನ್ಯಕ್ಕೆ ಬಿಟ್ಟರೆ ಇನ್ಯಾರಿಗೂ ಜೋರಾಗಿ ಮದುವೆ ಮಾಡೋಕ್ಕೆ ಆಗಿಲ್ಲ ಹೋಗು. ನಮ್ಮ ಅದೃಷ್ಟಕ್ಕೆ ಅವಳು ಒಬ್ಬಳು ಮದುವೆ ಜೋರಾಗಿ ಮಾಡಿದ್ರಿ. ಇನ್ನು ಬಾನು ಮದುವೆ ಐತೆ, ಅವಂದ ಮದುವೆನ ಜೋರಾಗಿ ಮಾಡಬೇಕು.
ಓ ಇನ್ನ ಯಾವ ಕಾಲದ ಮಾತು ಈ ಕಾಲದಾಗ ಹೇಳ್ತಾ ಇದೀಯಾ?
ಹಾಂ, ಏನು ಬೇಜಾರು ಮಾಡ್ಕೊಂಬಿಡಿ ಶಾನ್ಭೋಗ್ರೆ, ನನ್ನ ತೋಟದಾಗ ಒಬ್ಬನೇ ಕೆಲಸ ಮಾಡ್ಕೊಂತ ಇರ್ತೀನಲ್ಲ, ಬೇಜಾರು ಹಾಕೂಡ್ದು ಅಂತ ಹಾಡು ಕೇಳ್ಕೊಂತ ಇರ್ತೀನಿ, ಅದೇ ರೂಢಿ.
ಓ ಇರ್ಲಿನಪ್ಪ, ಇರಲಿ ಇರಲಿ, ಪರವಾಗಿಲ್ಲ.
ಅಣ್ಣ.
ಓ ಬಾಪ.
ಅಲ್ಲಿ ಅಂದರೆ
ಹೇಳ್ಮವ.
ನಮ್ಮೂರಾಗ ಎಲ್ಲರೂ ರಿಸೆಪ್ಷನ್ ರಿಸೆಪ್ಷನ್ ಅಂತ ಕೇಳ್ತಾವ್ರೆ, ಅದಕ್ಕೆ ರಿಸೆಪ್ಷನ್ ಮಾಡೋಣ ಅಂತ. ಹೆಂಗೆ ನಿಮ್ಮ ಅಭಿಪ್ರಾಯ?
ನಮ್ಮ ತಾತನ ಹೆಂಗೆ ಹೇಳಿದ್ರೆ ಹಂಗೆ, ನಮ್ಮ ತಾತನ ಏನು ಹೇಳ್ತಾನೋ ಅದೇ.
ಓ ಸರಿ ಸರಿ ಆಯಿತು ಶಾನ್ಭೋಗ್ರೆ, ನೀವೇನು ಹೇಳ್ತೀರಾ?
ಆಯಿತು, Chikkaballapurದಾಗ ಯಾವ್ದಾರು ಒಂದು ಚೂಟು ನೋಡಿ ಒಂದು ದಿವ್ಸ ಮಟ್ಟಕ್ಕೆ ತಗೊಂಡು ರಿಸೆಪ್ಷನ್ ಇಟ್ಕೊಂಡು ಬಿಡಪ್ಪ. ನಮ್ಮೂರಾಗ್ನವ್ರು ಒಂದಷ್ಟು ಜನ ಬರ್ತಾರೆ, ನಿಮ್ಮ ಕಡೆಯವರು ಒಂದಷ್ಟು ಜನ ಬರಲಿ, ಎಲ್ಲ ಖರ್ಚು ನಾವೇ ಇಕ್ಕೊಂತೀರಿ.
ಇಲ್ಲ ಇಲ್ಲ ಇಲ್ಲ, ಖರ್ಚುಗಳು ಗಿರ್ಚುಗಳು ಏನು ಬೇಕಾಗಿಲ್ಲ. ನಾನು ನನ್ನ ಮಗಳಿಗೋಸ್ಕರ ಕಾಸು ಕುಡಿಕ್ಕಿದ್ದೀನಿ, ಅವಳ ಕಾಸನ್ನ ಅವಳಿಗೆ ಖರ್ಚು ಮಾಡಬೇಕು. ಒಬ್ಬಳೇ ಮಗಳು ಅಂತ ಒಡವೆ ಹೊಸ ದುಡ್ಡು ಕಾಸು ಎಲ್ಲ ಮಾಡ್ಸಿಕ್ಕಿದ್ದೀನಿ. ಯಾಕಂದರೆ ಬರೋ ಹುಡುಗನ ಹೆಂಗಿರ್ತಾನೋ ಏನೋ ಅಂತ ಅಂದ್ಬಿಟ್ಟು. ನೀವು ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ. ನಿಮ್ಮ ಕಡೆಯವ್ರು ಎಷ್ಟು ಜನ ಬರ್ತಾರೋ ಬರಲಿ, ಊಟ ಮಾಡ್ಕೊಂಡು ಹೋಗಲಿ.
ಹಂಗಂದ್ರೆ ಹೆಂಗಪ್ಪ?
ಇಲ್ಲ ಇಲ್ಲ ಇಲ್ಲ, ಇದಾಗ್ದಿರೋ ಮಾತು, ಎಲ್ಲ ಖರ್ಚು ನಮ್ಮದೇ ಇರಬೇಕು.
ಸರಿನಪ್ಪ ಆಯಿತು, ನಿಮ್ಮ ಆಸೆ ಹೆಣ್ಣೆತ್ತೋರ ಆಸೆ, ಯಾಕೆ ಬೇಡ ಅನ್ನೋದು.
ಹೆಣ್ಣು ಗಂಡನ ನಮ್ಮ ಜೊತೆ ಕಳಿಸ್ರಿ, ನಾವು ಕರ್ಕೊಂಡು ಹೋಗ್ತೀರಿ.
ಏನಪ್ಪ ಶಂಕರ, ಓದ್ತೀಯನಾ ಶಿವಮ್ಮ?
ಅಣ್ಣ ನೀನು ಹೆಂಗೆ ಹೇಳಿದ್ರೆ ಹಂಗೆ.
ಹ್ಞೂ ಸರಿ, ಹೊರ್ಡ್ರಿ, ಹೋಗ್ರಿ, ಹೋಗ್ಬಿಟ್ಟು ಹ್ಞೂ ಬಾ ಹೋಗ್ರಿ.
ಬಾವಾಗ್ರಲ್ಲಪ್ಪ ರಿಸೆಪ್ಷನ್ ಮುಗಿಸ್ಕೊಂಡು ಹಿಂಗೆ ಬರ್ತಾರೆ ಇಲ್ಲಿಗೆ.
ಹ್ಞೂ ಆಯ್ತು, ಇನ್ನು ರಿಸೆಪ್ಷನ್ ಮುಗಿಯೋ ಗಂಟ ಅಲ್ಲೇ ಇರಬೇಕಾ?
ಇಲ್ಲ ಇಲ್ಲ, ನಾನು ಅಲ್ಲಿರಲ್ಲ. ಇವತ್ತೊಂದು ದಿವಸ ಇದ್ಬಿಟ್ಟು ಬೆಳಗ್ಗೆನೆ ಬರ್ತೀನಿ ನಾನು.
ಹಂಗಂದ್ರೆ ಆಗ್ತದೇನಪ್ಪ?
ಹ್ಞೂ, ನಾನು ಅಲ್ಲಿರೋಕ್ಕಾಗಲ್ಲ. ನಿಮ್ಗೆ ಏನು ಸೌಕರ್ಯ ಬೇಕೋ ಕೊಡ್ತೀರಿ ಬಾಪ, ನಾವು ನೋಡ್ಕೊಂತೀರಿ. ನನ್ನ ಜೊತೆ ಯಾರನ್ನ ಒಬ್ಬರು ಕಳಿಸ್ರಿ. ಅಂಬುಜಜ್ಜಿ ಅಂಬುಜಜ್ಜಿ ಬರಲಿ ನಮ್ಮ ಜೊತೆಗ.
ಯಾರನ್ನ ಕರ್ಕೊಳ್ರಮ್ಮ, ಇಲ್ಲಿಂತವಳು ನೋಡಿ ಈ ಅಮ್ಮನ್ನ ಕರ್ಕೊಳ್ರಿ, ಇಲ್ಲ ಆಯಮ್ಮನ್ನ ಕರ್ಕೊಳ್ರಿ.
ಇವ್ರು ಯಾರು? ನಾನು ಈ ಮನೆಯವಳೇನಮ್ಮ. ಹಂಗಾದ್ರೆ ಈ ಅಜ್ಜಿನ ಅಂಬುಜಜ್ಜಿನ ಇಬ್ಬರನ್ನೂ ನಮ್ಮ ಜೊತೆ ಕಳಿಸ್ರಿ.
ಓ ಇದಾಗ್ದಿದ್ ಮಾತಮ್ಮ, ಈ ಅಮ್ಮನ್ನ ಆ ಅಮ್ಮನ್ನ ಜೊತೆ ಕೆಲ್ಸಿದ್ರೆ ಅಷ್ಟೇ, ಇನ್ನ ಹಾವು ಮುಂಚಿನ ಕಿತ್ಲಾತ ಕಿತ್ಲಾತಾರೆ.
ಇಲ್ಲ ತಾತ, ಇದೇ ಫಸ್ಟು ಇದೇ ಲಾಸ್ಟು. ನಾನು ನಿಮ್ಮ ಹತ್ರ ಕೇಳೋದು, ಇನ್ನೇನು ಕೇಳಲ್ಲ. ಈ ಅಜ್ಜಿನ ಆ ಅಜ್ಜಿನ ಇಬ್ಬರನ್ನೂ ನಮ್ಮ ಜೊತೆ ಕಳಿಸ್ರಿ.
ಗೌರಿ, ಏ ಅಂಬುಜಿ,
ಏನೋ ಏನು?
ಏ ಹೆಣ್ಣು ಗಂಡು ಜೊತೆಗೆ ಹೋಗಿ ನೀನು.
ಅಯ್ಯೋ ಇಲ್ಲ ಇಲ್ಲ, ಮನೆಗೆ ಬಾಣಂತೆ ಅವಳೆ, ಎಷ್ಟು ಕೆಲಸ ಇದೆ ಮನೆಗೆ. ಇಲ್ಲ ಇಲ್ಲ, ನಾನೆಲ್ಲೂ ಹೋಗಿಲ್ಲ.
ಏ ಯಾರಾನ ಒಬ್ರು ಹೋಗ್ಬೇಕು ಹೋಗೋ, ನೀನು ಗೌರಿ ಇಬ್ರು ಹೋಗ್ರಿ.
ಏನು?
ಗೌರಿನೂ ನೀನು ಇಬ್ರು ಹೋಗ್ರಿ ಅಂತ ಹೇಳ್ತಾ ಇರೋದು. ಗೌರಿ ನೀನು ರುದ್ರ ಮಗುನ ಎತ್ಕೋ ಆಯ್ತಾ? ಲೇ ನೀನು ವಿಹಾನ್ನ ಎತ್ಕೊಂಡು ಹೆಣ್ಣು ಗಂಡು ಜೊತೆಗೆ ಹೋಗ್ರಿ, ಅವನ್ಗೂ ಬೇಜಾರಿದ್ರೆ ಇರ್ತದೆ.
ನಾನು ಅವಳ ಜೊತೆಗೆ ಹೋಗ್ಬೇಕಾ?
ಬಿಟ್ಟಮ್ಮ, ಕಾಪ್ ಮಾಡ್ಕೊಂಬಿಟ್ರಿ, ಬರ್ರಿ ಬರ್ರಿ ನಮ್ಮ ಮನೆಕ, ನಮ್ಮ ತೋಟ ನಮ್ಮ ಮನೆ ಎಲ್ಲ ನೋಡಿ ಬರ್ರಿ, ಹೆಂಗದೆ ಅಂತ ಮನೆ ನೋಡಕ್ ಬರ್ಬೇಕು ಬರ್ಬೇಕು ಅಂತ ಅನ್ಕೊಂತ ಇದ್ರಿ. ಅಷ್ಟು ಬಿರಿ ನಮ್ಮ ಮದುವೆ ಆಗೋಯ್ತಲ್ಲ, ಬರ್ರಿ ಕಾಪ್ ಮಾಡ್ಕೊಂಬರ್ರಿ ಬರ್ರಿ. ನಾನು ಮೂವತ್ತೈದು ಮೂವತ್ತೈದು ಸಾವಿರ ರೂಪಾಯಿ ರೇಷ್ಮೆ ಸೀರೆಗಳು ತಂದಿದ್ದಮ್ಮ, ಕೊಡಬೇಕು ಅಂತ. ಎಲ್ಲ ನೀವು ಬರೇ ಇಲ್ಲ.
ಅಯ್ಯೋ, ಅಷ್ಟು ದುಡ್ಡು ಕೊಟ್ಟು ಯಾಕಪ್ಪ ತರಕ್ ಹೋಗಿದ್ದೆ?
ಕೊಡ್ಬೇಕಲ್ಲಮ್ಮ ಹೆಂಗ್ಸ್ರಕ, ಮನೆ ನೋಡಕ ಬಂದವ್ರಿಗೆಲ್ಲ ರೇಷ್ಮೆ ಸೀರೆಗಳು ಕೊಡಬೇಕು ಅಂತ ತಂದಿದ್ನೆ, ಎಲ್ಲ ಹಿಂಗಾಗೋಯ್ತು. ನಡಿಯಮ್ಮ ನಡಿಯಮ್ಮ, ನಮ್ಮ ಮನೆಗೆ ಒಂದ್ ಎರಡು ದಿವಸ ಇದ್ಬಿಟ್ಟು ಬರೀರಂತೆ. ನಡೀರಮ್ಮ, ಒಂದು ಬಂಗಾರದ್ದು ಲಕ್ಷ್ಮಿ ಕಾಸು, ಒಂದು ರೇಷ್ಮೆ ಸೀರೆ. ದೊಡ್ಡೋರು ನೀವು, ಹಿರಿಯರು ನೀವು, ಹಿರಿಯರು ಕೊಡ್ಬೇಕಮ್ಮ. ನಡಿ ನಡೀರಿ, ನಡಿಯಮ್ಮ, ಇಬ್ರು ನಡೀರಿ.
ಅಯ್ಯೋ ಬರ್ತೀನಿ ಹೇಳಪ್ಪ. ಪಾಪ ನೀನು ಇಷ್ಟೆಲ್ಲ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದೆಯಾ, ಇನ್ನು ಬರ್ದಿರಿದ್ರೆ ಆತದ? ಮಗುನ ಎತ್ಕೊಂಡು ಬರ್ತೀನಿ ಹೇಳು. ನಾನು ಅಷ್ಟೇ ಬರ್ತೀನಿ ಹೇಳಪ್ಪ.
ಹ್ಞೂ ಸರಪ್ಪ, ಕಾರಕ್ಕ ಬರ್ತಾನೆ ಅವನು. ಹೆಂಗ್ಸ್ರೆಲ್ಲ ಕಾರಾಗ ಬರ್ತಾರೆ, ನಿನ್ನ ಗಾಡಿನಾಗ ನಡಿಯಪ್ಪ. ಇಲ್ಲ ಇವಾಗ ಇದ್ಬಿಟ್ಟು ಬೆಳಗ್ಗೆ ಹೋಗ್ರಿ.
ಇಲ್ಲ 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 ಇಲ್ಲ, ಮನೆ ಹತ್ರ ಯಾರೂ ಇಲ್ಲ, ಇರೋದೇ ನಾವಿಬ್ರು. ಇನ್ನ ಹ್ಮ್, ಯಾರನ್ನ ದೊಡ್ಡೋರು ಒಬ್ರು ಇದ್ದಿದ್ರೆ ಏನು ಅನ್ಬೋದು. ಇರೋದೇ ನಾವಿಬ್ರು. ಮನೆ ಬೀಗ ಹಾಕೊಂಬಂದಿದ್ದೀರಿ ಶಾನ್ಭೋಗ್ರೆ, ನಾವಿವಾಗ ಹೊರಡ್ತೀರಿ ಆಯಿತಾ? ನಾಳೆ ಚೌಟ್ರಿ ನೋಡ್ಬಿಟ್ಟು ನಾನು ನಿಮ್ಗೆ ಫೋನ್ ಮಾಡ್ತೀನಿ. ಹಾಂ, ಇಂಥ ದಿನ ರಿಸೆಪ್ಷನ್ನು ಅಂತ ಹೇಳ್ಬಿಟ್ಟು ಐನೂರ ಹತ್ರ ಕೇಳಿ ಒಳ್ಳೆ ದಿನ ನೋಡಿ ಫೋನ್ ಮಾಡ್ತೀನಿ.
ಹ್ಞೂ ಸರಿನಪ್ಪ, ಆಗ್ಬೋದು. ಆ ಶಂಕರ, ರೂಢಿ ಮಾಡ್ಕೊಬೇಕಪ್ಪ, ಅವ್ನ ಮಾವನವ್ರ ಮನೆಗಿರೋದು. ನೀನು ನಾನು ಹೋಗಲ್ಲ, ನಾನು ಇರಲ್ಲ ಅಂದ್ರೆ ಆಗಲ್ಲ.
ಹ್ಞೂ ಸರಿ ಅಣ್ಣ, ಆಯಿತು. ಅಯ್ಯ ಯಾರಿರ್ಲಿ ಯಾರಿರ್ಲಿ ಇದ್ದಿರ್ಲಿ, ನಾನು ಇರ್ತೀನಿ ಬಾ, ನಾನು ನಿನ್ನ ನೋಡ್ಕೊಂತೀನಿ.
ನೋಡ್ದೇನಪ್ಪ? ಹಾಂ
ಹ್ಞೂ ಸರಿ ಅಣ್ಣ, ಹೊರಡ್ತೀರಿ.
ಊಟ ಬರ್ರಿ. ಹಾಂ
ಹ್ಞೂ ಸರಿ ಅಣ್ಣ, ಆಯಿತು.
ಇದೊಂದು ಮುಗಿಸ್ಕೊಟ್ಬಿಡಪ್ಪ, ನನಗಿನ್ನೇನು ಸಮಸ್ಯೆ ಇರಲಿಲ್ಲ, ನೆಮ್ಮದಿಯಾಗಿ ಇದ್ಬಿಡ್ತೀನಿ.
ಇನ್ನೇನು ಸಮಸ್ಯೆ ಬರಲ್ಲ ಅಂತೇಣ?
ಇಲ್ಲಪ್ಪ ಬರಲ್ಲ, ಇನ್ನೇನು ಸಮಸ್ಯೆ ಇಲ್ಲ ನಂಗೆ. ಎಲ್ಲ ಒಂದು ಮಟ್ಟಕ್ಕೆ ಸರಿ ಹೋಗ್ಬಿಡ್ತು. ಸವಿತಮ್ಮನೋ ಸಂಧ್ಯಮ್ಮನೋ ಅವತ್ತು ಸರೋದ್ರ ಆದಿಶಂಕರ್ಗೆ ಮದುವೆ ಮಾಡಿಲ್ಲ ಮಾಡಿಲ್ಲ ಅಂತ ಇದ್ನಿ, ಅದೊಂದು ಸರೋಯ್ತಾ? ಎಲ್ಲ ಒಂದು ಮಟ್ಟಕ್ಕೆ ಸರಿ ಹೋಗ್ಬಿಡ್ತಪ್ಪ. ಇದೊಂದು ಮುಗಿಸ್ಬಿಡಪ್ಪ, ಅದು ಯಾರು ಏನು ಅಂತ ಕೇಳು.
ಹ್ಞೂ ಏನಮ್ಮ ನೀನು ಹಿಂಗೆ ಮೌನವಾಗಿ ಕೂತ್ಕೊಂಡಿದ್ರೆ ಆಗಲ್ಲ. ಬಂದಿದ್ಯಾ, ಏನು ಬೇಕು ಎತ್ತ, ಯಾರಿಂದ ಏನು ತಪ್ಪಾಗೈತೆ, ಹಾಂ ನೀನು ಯಾಕೆ ಇಲ್ಲಿಗೆ ಬಂದೆ, ಯಾವಾಗ ಬಂದೆ, ಇಲ್ಲಿಗೆ ಬರೋಕ್ಕೆ ಕಾರಣ ಏನು, ಅವೆಲ್ಲ ಹೇಳ್ಬಿಡ್ಬೇಕು ನಮ್ಮ ಹತ್ರ, ಆಯಿತಾ? ಸುಮ್ಮನೆ ನಕರ ಮಾಡಿಕೊಟ್ಟು ಮಾತಾಡಬೇಕು.
ಎಲ್ಲೋ ಬೆಂಗಳೂರು ಅಂತ ಹೇಳ್ದಂತೆ ಬೆಂಗಳೂರಿಂದ ನಮ್ಮೂರ್ಕ ಬರೋಂಥದ್ದು ಏನು, ಅದು ನಮ್ಮನೆಗಿರೋಂಥದ್ದೇನೋ, ಯಾಕ? ಹಾಂ ಹೇಳ್ಬೇಕಮ್ಮ, ಮಾತಾಡಬೇಕು.
ನನ್ನ ಇಷ್ಟ, ನಾನು ಎಲ್ಲನ ಇರ್ತೀನಿ, ನಿಮ್ಗೆ ಯಾಕ? ನೀವು ಯಾಕೆ ನನ್ನ ಸುದ್ದಿಗೆ ಬರ್ತಾ ಇದ್ದೀರಾ? ನಾನೇನು ನಿಮ್ಮ ಸುದ್ದಿಗೆ ಬನ್ನ, ನಿಮ್ಮ ಪ್ರಸ್ತಾಪಕ್ಕೆ ಬನ್ನ? ನನ್ನ ಸುದ್ದಿಗೆ ನೀವು ಬರಬೇಡ್ರಿ.
ನೀನು ನಮ್ಮ ಸೊಸೆ ಮೈ ಮೇಲಿರೋದಮ್ಮ. ಹಾಂ, ನಮ್ಮ ಸೊಸೆಗೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅದಕ್ಕೆ ಯಾರಮ್ಮ ಹೊಣೆ? ನೀನು ಬಾಯ್ ಬಿಟ್ಟು ಮಾತಾಡಬೇಕು. ಯಾರು ಏನು ಯಾಕೆ ಬಂದೆ, ನಮ್ಮಿಂದ ಏನು ತೊಂದರೆ ಆಯಿತು ಮಾತಾಡಬೇಕು. ಇಲ್ಲ ಅಂತಂದರೆ ನಾವು ಸುಮ್ಮನೆ ಬಿಡಲ್ಲ.
ನಾನು ನಿಮ್ಮ ಹತ್ರ ಎಲ್ಲ ಮಾತಾಡೋಕೆ ಇಷ್ಟ ಇಲ್ಲ, ಎತ್ತೋಗ್ರಿ ಇಲ್ಲಿಂದ. ನಾನು ಯಾರ ಹತ್ರ ಏನೂ ಹೇಳಲ್ಲ. ನೀವು ಇಲ್ಲಿಗೆ ಬಂದು ಸುಮ್ಮ ಸುಮ್ಮನೆ ನನ್ನ ಕಾಟ ಕೊಡ್ತಾ ಇದ್ರೆ ನನ್ನ ತಲೆನ ಗೋಡೆ ಒದ್ದು ಒದ್ದು ನಿಮ್ಮ ಸೊಸೆಗೆ ಹಿಂಸೆ ಕೊಡ್ತೀನಿ ಅಷ್ಟೇನಾ. ಸುಮ್ಮನೆ ಎತ್ತೋಗ್ಬೇಕು, ನನ್ನ ಪಾಡಕ್ಕೆ ನಾನು ಇದ್ದೀನಲ್ಲ.
ಏನಮ್ಮ ಒಳ್ಳೆ ಮಾತನಾಗ ಮಾತಾಡ್ತಾ ಇದ್ರೆ ಏನು ನೀನು? ಹಾಂ, ಯಾರು ನೀನು? ಎಲ್ಲಿ ನಿನ್ನ ಗಂಡ ನಿನ್ನ ಮಕ್ಕಳು? ಎಲ್ಲಮ್ಮ ನಿನ್ನ ಮನೆ?
ನನ್ನ ಗಂಡನೂ ಇಲ್ಲ, ಮಕ್ಕಳು ಇಲ್ಲ, ನಾನೊಬ್ಬಳು ಅನಾಥಲು. ನಾನು ಅನಾಥಾಶ್ರಮದಾಗೆ ಬೆಳೆದಿದ್ದು.
ಓ, ಅದಕ್ಕೆ ಸಂಬಂಧಗಳು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸೊಸೆ ಒಳಗೆ ಬಂದು ಸೇರ್ಕೊಂಡಿದ್ಯಾ ನೀನು?
ನನಗೆ ಯಾವ ಸಂಬಂಧಗಳು ಬೇಕಾಗಿಲ್ಲ, ನನಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಬೇಕು ಅಷ್ಟೇ.
ಏನು ಅನ್ಯಾಯ ಆಗೈತೆ ಅಂತ ನಮ್ಮ ಹತ್ರ ಹೇಳ್ತಾರೆ ತಾನೇ ನಿನ್ಗೆ ನ್ಯಾಯ ಕೊಡ್ಸೋಕ್ಕಾಗೋದು? ಹಾಂ, ಹೇಳ್ಬೇಕು ನಮ್ಮ ಹತ್ರ, ನಾವು ನ್ಯಾಯ ಕೊಡ್ಸೇ ಕೊಡಿಸ್ತೀರಿ.
ಇದೆಲ್ಲ ಆಗದ ಮಾತು. ನಿಮ್ಮ ಮಾತು ಮೇಲೆ ನನಗೆ ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ ಅಂತಂದ್ರೆ ಹೇಳು ನೀನು, ನಿನಗಾಗಿರೋ ಏನು ಅನ್ಯಾಯ ಆಗೈತೆ ಅಂತ ಹೇಳು.
ನಾನು ಹೇಳಲ್ಲ, ನನಗಿಷ್ಟ ಇಲ್ಲ, ನೀವು ಎದ್ದೋಗ್ರಿ. ನಿಮ್ಮ ಕಡೆಯಿಂದ ನನಗೆ ಯಾವುದೇ ನ್ಯಾಯ ಸಿಕ್ಕಲ್ಲ. ಸುಮ್ಮನೆ ಯಾಕೆ ಬಂದು ನಂಗೆ ಹಿಂಸೆ ಕೊಡ್ತಾ ಇದ್ದೀರಾ?
ನೀನು ನಮ್ಮ ಮನೆಗೆ ಬಂದು ನಮ್ಗೆ ಹಿಂಸೆ ಕೊಡ್ತಾ ಇದೀಯಾ, ನಾವು ನಿಮ್ಮ ಮನೆ ಹತ್ರಕ್ಕೆ ಬಂದು ನಿಮ್ಗೆ ಹಿಂಸೆ ಕೊಡ್ತಾ ಇಲ್ಲ. ನಮ್ಮ ಸೊಸೆಗೆ ಏನೇನು ಹೆಚ್ಚು ಕಡಿಮೆ ಆದರೆ? ಹಾಂ,
ನಾನು ಯಾರಿಗೂ ಏನೂ ಹೆಚ್ಚು ಕಡಿಮೆ ಮಾಡಲ್ಲ, ನಾನು ಯಾರ ಹತ್ರ ಏನೂ ಹೇಳಲ್ಲ. ನೀವು ಹೋಗ್ರಿ ಇಲ್ಲಿಂದ.
ಅಷ್ಟೇ ನಾನು ಹೇಳೋದು.
ನೋಡಮ್ಮ, ಒಳ್ಳೆ ಮಾತ ಕೇಳ್ತಾ ಇದ್ದೀನಿ. ನೀನು ಹೇಳಿಲ್ಲ ಅಂತಂದರೆ ನಿಂಗೆ ಏನು ಮಾಡ್ಬೇಕಂತ ನನಗೆ ಗೊತ್ತು, ಅದು ಮಾಡ್ತೀನಿ. ಹೇಳು, ಹೇಳಮ್ಮ, ಯಾರು ನೀನು?
ನನ್ನ ಕೊಡ್ತಾ ಇರೋದು.
ಇನ್ನೂ ಬೀಳ್ತವೇಟು, ಇನ್ನೂ ಬೀಳ್ತವೆ. ನೀನು ಯಾರು ಏನು ಅಂತ ಹೇಳ್ದಿದ್ರೆ.
ನಾನು ನಿಮ್ಗೇನು ತೊಂದರೆ ಮಾಡ್ತಾ ಇಲ್ಲಲ್ಲ ಅಣ್ಣ. ಯಾಕ್ರೆ ನನಗಿಂತ ತೊಂದರೆ ಕೊಡ್ತೀರಾ? ಬದುಕಿದಾಗ ನೋಡಿದ್ರೆ ಆ ಹಿಂಸೆ, ಸತ್ತ ಮೇಲೆ ನೀವು ಹಿಂಸೆ ಕೊಡ್ತಾ ಇದ್ದೀರಾ. ಯಾಕ್ರಣ್ಣ? ನನ್ನ ಪಾಡಿಗೆ ನಾನು ಬಿಟ್ಬಿಟ್ರಣ್ಣ, ನನ್ನ ಪಾಡಿಗೆ ನಾನು ಇರ್ತೀನಿ.
ನೀನು ಪಾಡಕ್ಕೆ ನೀನು ಬಿಟ್ಬಿಡ್ಬೇಕು ಅಂತಂದರೆ ನಮ್ಮ ಸೊಸೆನ ಬಿಟ್ಟು ನೀನು ಹೋಗು, ಇಲ್ಲಿಂದ ಹೋಗು. ನೀನು ನಮ್ಮ ಸೊಸೆನ ಬಿಟ್ಟು ಒಟ್ಟೋಗು, ನಿನ್ನ ಪಾಡಕ್ಕೆ ನೀನು. ಯಾಕೆ ಒಬ್ಬರ ಮೈ ಮೇಲೆ ಬಂದು ಹಿಂಗಿದ್ಯಾ?
ನನಗೆ ಅನ್ಯಾಯ ಆಗೈತೆ, ನನಗೆ ನ್ಯಾಯ ಕೊಡ್ಸೋರಿಲ್ಲ. ನನಗೆ ನ್ಯಾಯ ಬೇಕು, ನನಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ನಮ್ಮ ಮೇಲೆ ನಂಬಿಕೆ ಇಡಮ್ಮ, ನಂಬಿಕೆ ಇಡು. ನಿನಗೆ ನ್ಯಾಯ ನಾವು ಕೊಡಿಸ್ತೀರಿ. ಅದೆಷ್ಟೇ ಕಷ್ಟ ಆಗಲಿ ಬಿಡು, ನಿನಗೆ ನ್ಯಾಯ ಕೊಡಿಸೋ ಜವಾಬ್ದಾರಿ ನಮ್ಮದು, ಆಯಿತಾ? ನಮ್ಮ ಮೇಲೆ ನಂಬಿಕೆ ಇಕ್ಕು. ಹೇಳು, ಅದೇನೋ ನಿಂಗೆ ಅನ್ಯಾಯ ಆಗಿರೋದು ಹೇಳು.
ನಾನೊಬ್ಳು ಅನಾಥಳು. ನನ್ನ ತಂದೆ ತಾಯಿ ಯಾರಂತ ನನಗೆ ಗೊತ್ತಿಲ್ಲ. ನಾನು ಅನಾಥಾಶ್ರಮದಾಗೆ ಬೆಳೆದೆ. ನನ್ನಂಗೆ ನೂರಾರು ಜನ ಹೆಣ್ಮಕ್ಳು ಅಲ್ಲಿ. ನನ್ನ ತಂದೆ ತಾಯಿ ಯಾರೋ ಏನೋ, ನನ್ನನ್ನು ಅಲ್ಲಿ ಯಾಕೆ ತಂದುಬಿಟ್ರು ನನಗೆ ಏನೂ ಗೊತ್ತಿಲ್ಲ. ನಾನು ಅಲ್ಲೇ ಬೆಳೆದಿತ್ತು, ಅಲ್ಲೇ ಓದ್ತಾ ಇದ್ದೆ ನಾನು.
ಹ್ಞೂ ಹೇಳಮ್ಮ, ಏನಾಯ್ತು? ಅಲ್ಲ, ಎಲ್ಲೋ ಬೆಂಗಳೂರಲ್ಲಿ ಅನಾಥಾಶ್ರಮದಲ್ಲಿ ಬೆಳೀತಾ ಇದ್ದಿದ್ದು ನೀನು ನಮ್ಮನೆಗೆ ಹೆಂಗೆ ಬಂದೆ? ಯಾಕೆ ಬಂದೆ? ಹಾಂ, ಏನು ಕಾರಣ? ನಮ್ಮಿಂದ ಏನಾದರೂ ತಪ್ಪಾಗೈತಾ ನಿನಗೆ? ಹಾಂ, ನಮ್ಮ ಕಡೆಯಿಂದ ಏನಾದರೂ ಅನ್ಯಾಯ ಆಗೈತಾ? ಹೇಳು.
ರಾಮು, ಹಾಗೂ ಇವರಿಂದ ನಾನು ಬಂದಿದ್ದು, ಇವರಿಂದನೇ ನಾನು ಬಂದಿದ್ದು. ಹಾಗೂ ಇವ್ರನ್ನ ನಂಬ್ಕೊಂಡೆ ನಾನು ಬಂದಿದ್ದು. ನನ್ನ ನಂಬ್ಕೊಂಡ ಏನು ಹೇಳ್ತಾ ಇದ್ದೀಯಮ್ಮ ನೀನು? ಯಾರು ನೀನು? ಹಾಂ, ನೀನು ಯಾರೋ ನನಗೆ ಗೊತ್ತೇ ಇಲ್ಲಲ್ಲ. ಇಲ್ಲ, ನಿನ್ನ ನಂಬ್ಕೊಂಡೆ ನಾನು ಇಲ್ಲಿವರೆಗೂ ಬಂದಿದ್ದು. ನನಗೆ ನ್ಯಾಯ ಕೊಡಿಸ್ತೀರಾ ನೀವು ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ನೀವು ನಂಗೆ ನ್ಯಾಯ ಕೊಡಿಸಿಲ್ಲ. ನಾನಾ ಏನು ಹೇಳ್ತಾ ಇದ್ದೀಯಮ್ಮ? ಅದು ಕರೆಕ್ಟಾಗಿ ಹೇಳು, ನಂಗೇನು ಅರ್ಥ ಆಗ್ತಾ ಇಲ್ಲ. ತಾತ, ರಾಮು ಯಾರು ಗೊತ್ತೇ ಇಲ್ಲ ನನಗೆ. ನಾನೇನು ಮಾಡಿದೆ?
ಅಲ್ಲಮ್ಮ, ಅವಳು ನನ್ನ ಹೆಂಡತಿ ಕಾರುಣ್ಯ.
ಕಾರುಣ್ಯ ಅಕ್ಕ, ಕಾರುಣ್ಯ ಅಕ್ಕ. ಹಾಂ ಹೇಳಮ್ಮ, ಯಾರು ನೀನು? ಹಾಂ, ನನ್ನ ನಂಬ್ಕೊಂಡು ಇಲ್ಲಿಗೆ ಯಾಕೆ ಬಂದೆ? ನನ್ನಿಂದ ಏನಾದರೂ ನಿಂಗೆ ತಪ್ಪಾಯ್ತಾ? ನನ್ನ ಕಡೆಯಿಂದ ಏನಾದರೂ ತೊಂದರೆ ಆಯ್ತಾ? ನಿಮ್ಮನ್ನು ನಂಬ್ಕೊಂಡೆ ಬಂದಿದ್ದಕ್ಕ ನಾನು. ಇಷ್ಟಿನಿಂದ ನಿಮ್ಮಿಂದನೇ ಇದ್ದೆ ಅಕ್ಕ ನಾನು, ನೀವು ನ್ಯಾಯ ಕೊಡಿಸ್ತೀರಾ ಅಂತ. ಏನಮ್ಮ, ನನಗೆ ಅರ್ಥ ಆಗ್ತಾ ಇಲ್ಲ ನಿನ್ನ ಮಾತು. ಮುಂದುವರಿಯುವುದು.